ಅವ್ರು ಮಾಡಿ ಬಿಡು, ಅವ್ರು ಮಾಡ್ಲಿ ಬಿಡು.
ಇರಪ್ಪ, ನಿಂತ್ಕೊಳಪ್ಪ, ನಿಂತ್ಕೋ ನಿಂತ್ಕೋ.
ನಿನ್ನ ಕೈ ಬಿಡಪ್ಪ, ನನ್ನ ಕೈ ಬಿಡು ಸ್ವಾಮಿ, ಕೈ ಬಿಡು. ನಮ್ಮ ತಂಗಿ ಹೇಳ್ಕೊಳ ಅಲ್ಲಿ.
ಆಯ್ತು, ನಿಂತ್ಕಪ್ಪ.
ನೀನು ಇಲಾಖೆಯಲ್ಲಿ ಎಲ್ಲಾರು ಹಟ್ಟಿ ಹಟ್ಟ ಬಂದಿರ, ನಂಗೆಲ್ಲ ಗೊತ್ತು.
ನಿನ್ಗೆ ಯಾರು ಹೊಡೆಯಲ್ಲ, ಸುಮ್ಮನೆ ಮರಿ.
ಇವನು ಮಾತಾನೆ, ನಂಗೆಲ್ಲ ಗೊತ್ತು.
ಆಯ್ತು ಆಯ್ತು, ನಿಂತ್ಕೊ.
ಬಾ ನೀನು, ಬಾ ನೀನು, ಬಾ, ಎಲ್ಲಾರು ಬರ್ರಿ, ಎಲ್ಲರೂ ಬರ್ರಿ. ಇವರ ಹಡ್ಸಿ ಮಕ್ಕಳು ಇಲಾಖೆಯಲ್ಲಿ, ನಂಗೆಲ್ಲ ಗೊತ್ತು. ಇವನು ಹಡ್ಸ ಇವೆಲ್ಲ ಒಳ್ಳೆಯರಾಗತ್ತಾರೆ. ನಾನು sub inspector, recent batch, 24 batch. ನಾನು ಹೇಳ್ತೀನಿ, ರಿಯಲ್ ಬ್ಯಾಚು. ಇದುವರೆಗೆ ಇಲಾಖೆ ಹೋಗಿಲ್ಲ.
ಇನ್ನು ಪ್ರೊಫೆಷನರಿ ಮುಗ್ದಿಲ್ಲ.
ನಾ ಪ್ರವೇಶನರು ಮುಗಿದಿಲ್ಲ, ನಾನು ಬೇಕಾ ನೌಕರಿ ಹೋಗ್ಲಿ. ಬಟ್ ಇವ್ರು ಬಂದು ನಾನು ಇಲಾಖೆ ಬಂದು ಮಾತಾಡ್ತಾರಲ್ಲ, ಯಾಕೆ ಬರ್ತಾರೆ? ದುಡ್ಡು
ನೋಡಿ ಅಲ್ಲಿ ಫ್ರಾಕ್ಚರ್ ಆಗಿದೆ ಕೈಯೆಲ್ಲ.
ತೋಳೆ ತೋಳೆ, ಏನ್ ನೌಕರಿ ಹೋಗಲ್ಲ ಹೋರಿ. ಏ ನಾನು ಮುಟ್ರೆ ತಗೊಬಿಡ್ತೀನಿ, ನನ್ನ ನೌಕರಿ ಆಗಿದ್ದಲ್ಲ. ಹೋಗು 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 ಕಡೆ.
ನಿಂತ್ಕೊಳಪ್ಪ.
ಯಾಕೆ ನೀವು ಬರ್ತೀಯಾ? ಸರಿ ಸರಿ, ಮುಗಿತಾನೆ.
ಆಯ್ತು, ನಿಂತ್ಕೋ. ಇನ್ನೂ ಮುಗ್ದಿಲ್ಲ.
ಹೋಗ್ರ ಹೋತು ಹೋಗ್ರೋ, ನನ್ನ ನೌಕರಿ ಹೋತು ಹೋಗ್ರಿ. ನಮ್ಮ ತಂಗಿ ಅಲ್ಲಿ, ತಂಗಿ ಅಲ್ಲಿ ಹೋಗಲಿ.
ಆಯ್ತು, ನಿಂತ್ಕೊ.
ನಿಂತ್ಕೊಳ್ಳಿ ನಿಂತ್ಕೊಳ್ಳಿ.
ಇಲಾಖೆಯಲ್ಲಿ ಹೆಂಗ್ ಹೋಗ್ತಾರೆ ಇಂಥ ರಂಡೆ ಮಕ್ಕಳಿಗೆ, ಪಾಂಡೆ ಮಕ್ಕಳಿಗೆ ಇಲಾಖೆಯಲ್ಲಿ ಸುಮಾರು ರೊಕ್ಕ ಕಟ್ಟಿರ್ತಾರೆ. ಇವ್ರು ಬೆಲೆ ಇಲ್ಲ. ನಾವು ಸಣ್ಣ ಅಪಣ ಇರ್ತೀವಲ್ಲ, ನಮ್ಗೆ ಏನ್ ಗೊತ್ತಾ, ಇಲ್ಲಿ ಬಂದ್ರೆ ಹಡಿಸ್ತಾರೆ ಇವರು. ಯಾಕಂದ್ರೆ ಇವ್ರಿಗೆ 100 ರೂಪಾಯಿ ಕೊಡ್ಬೇಕಲ್ಲ ಬರ್ಬೇಕಾದ್ರೆ ಒಳಗಡೆ. ಇವನು ಬಾಣ್ಲಿ, ಇವನು ಎಷ್ಟು ಹುಡುಗ ಗೊತ್ತಾ? ಇವನು SC ಆಗಿರ್ಬೇಕಾದ್ರೆ PC ಎಷ್ಟು ಹುಡುಗ ಗೊತ್ತಾ? ಇವನು ಇವನ್ ಮೇಲೆ ಕೇಸ್ ತಗೊಂಡು ಬನ್ನಿ. ಇವನ ಹೆಸರು BP Ramesh ಅಂತ. ಬರ್ಲಿ, ಸಾವಿರ ಬರ್ಲಿ, BP Ramesh ಅಂತ ಎಲ್ಲ ಬರ್ಲಿ ಸರ್. ಇವನು ಹೆಂಗ್ ಗೊತ್ತಾ? ಇವನು ಇಲಾಖೆಲ್ಲ ಹಡ್ಸ್ಯಾನ ಇವನು. ಸರ್ ಎಲ್ಲ ಗೊತ್ತಾಗಲಿ ಸರ್. ನಾನು ನೌಕರಿ ಇದೆ ಸರ್, ಹೋಗ್ಲಿ ಸರ್. ಸರ್ ನಾನು ಬೇಕಾದ್ರೆ ಹೊರಗಡೆ ಸರ್ ಏನ್ ಮಾಡ್ತೀನಿ ಗೊತ್ತಾ? ನಾನು ಬೇಕಾದ್ರೆ ಸರ್ ಕೆಲಸ ಮಾಡ್ತೀನಿ, ಬೇರೆ ಕೆಲಸ ಮಾಡ್ತೀನಿ ಇಲಾಖೆಯಲ್ಲಿ. ಇವನು ಅದ್ರ ಸರ್,
ಏ ನಿಂತ್ಕೊಳ್ರಪ್ಪ, ನಿಂತ್ಕೊಳ್ಳ, ನಿಂತ್ಕೊಳ್ಳಿ ನಿಂತ್ಕೊಳ್ಳಿ, ನೀನ್ ನಿಂತ್ಕೊಳ್ಳಿ.
ಅವ್ನು ತೊಂಬ ಸರ್, ಅವ್ನು ಕೊಡ್ತೇನೆ ಸರ್, ಅವ್ನು ಕೊಡ್ತಾ ಇಲ್ಲ ಅವನು
ಯಾಕೆ ಸುಮ್ಮನೆ ಇದು ಮಾಡ್ತೀರಾ?
ಸರ್. ಅವ್ನು ಸರ್ ಅವನು ಕೊಡ್ತಾ ಇಲ್ಲ
ಏನಕ್ಕೆ ಕೊಡ್ಬೇಕಂತ ಏನಿದೆ ಅಲ್ವಾ?
ಸರ್. ಅವನು ಹಳ್ ಕಡಿಮೆ ಮಾಡ್ಯಾನೆ ಸರ್.
ನಿಂತ್ಕೊಳ್ಳಿ ಸುಮ್ಮನೆ.
ನಮ್ಮಂತ ಬಡವ್ರ ಮಕ್ಕಳನ್ನ ಸರ್ ಅಪಾಂಡ ಇರ್ತೀವಿ. ಇವ್ರು ಹೆಂಗ್ ಗೊತ್ತ ಸರ್?
ಬಡವ್ರ ಮಕ್ಕಳು ಬಡವ್ರ ಮಕ್ಳ ತರ ಇರ್ಬೇಕು ಅಲ್ವಾ? ಸುಮ್ಮನೆ ಗಲಾಟೆ ಮಾಡೋದು, ಫೋನ್ ಚೇಂಜ್ ಮಾಡೋದು.
ಸರ್ ಹೆಂಗ್ ಗೊತ್ತ ಸರ್? ನಮ್ಮ ತಂಗಿದೆ ಸರ್ ಅಷ್ಟೇ. ಆಯ್ತು ಸರ್, ಅವನು ಅವ್ನು ಅವ್ನು ಕಳಿಸಿ ಸರ್, ಅವನು ಕಳಿಸಿ ಸರ್, ಸರ್ ಅವನು ಕಳಿಸಿ ಸರ್, ಅವನು ಕಳಿಸಿ ಸರ್.
ಅಲ್ಲ ಅಲ್ಲ, ಯಾಕೆ? ಅಲ್ಲ ಅಲ್ಲ, ಯಾಕೆ ಈ ತರ ಪ್ರಾಬ್ಲಮ್?
ಸರ್ ಏನ್ ಸಮಸ್ಯೆ ಆಗೈತೆ? ನಮ್ಮ ತಂಗಿದು ಒಂದು ಒಂದು
ಎಷ್ಟೊತ್ತಾಯ್ತು ಈಗ? ಆಯ್ತಾಯ್ತು, ಎಷ್ಟೊತ್ತಾಯ್ತು ಅವ್ರ ಮೇಲೆ? ನೀನು ಒಂದೇ ಡಿಪಾರ್ಟ್ಮೆಂಟ್ ಆಗಿ ನೀನು
ಸರ್ ಬೇಕು ಅಂತ ಸರ್.
ಯಾರು ಮಾತಾಡ್ತಿದಾರ?
ಯಾರ ಸಮಸ್ಯೆ? ಇವ್ರ ಸಮಸ್ಯೆ ಸರ್.
ಅವರು ಸೀನಿಯರ್ ಆಫೀಸರ್, ಅವರು.
ಅವ್ನು ನೇಮ್ ಕೊಟ್ಟು ಕೊಡ್ತಾರೆ ಸರ್. ತೋಳ್ ಸರ್, ತೋಳ್ ಸರ್, ತೋಳ್ ಸರ್, ತೋಳ್ ಸರ್.
ಆ ಥರ ಇಲ್ಲ. ಏ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ. ನೀ ತರ ಮಾಡಬಾರ್ದು. ಅದು ಬಿಡು, ಅದು ಬಿಡು.
ಅವ್ನು ತೋಳ್ ಸರ್. ಬರ್ಲಿ, ಇಲ್ದು ಬರ್ಲಿ, ಬರ್ಲಿ, ನಾವು ಎಲ್ಲರೂ ಹೋಗ್ಬೇಕು
ಏ ಏ, ಒಂದ್ ನಿಮಿಷ ಕೇಳಪ್ಪ, ಆ ತರ ಮಾಡಬೇಡ.
ಸರ್.
ಹೇಳೋ ಮಟ್ಟ ಕೇಳು.
ನಮ್ದು ಸರ್, ನಮ್ದು ಹೋದ್ರೆ ಇವಂದು 80 ಲಕ್ಷ, ನಮ್ದು ಹೋದ್ರೆ 1.5 ಕೋಟಿ, ಹಿಂಗ್ ಹೋದ್ರೆ ಅಷ್ಟು ಭಾಳ ನಮ್ಗೆ ಏಸ.
ಹಾ ಹಾ. ಏ, ಅಲ್ಲ, ನೀನು ಅದೇ ಅಲ್ಲ, ನೀನು ಅದೇ ಡಿಪಾರ್ಟ್ಮೆಂಟ್ ಬರ್ತಾ ಇದ್ದೆ ತಾನೆ?
ಸರ್ ಹೋಗ್ಲಿ ಬಿಡಿ ಸರ್.
ಹಾ, ಯಾಕೆ ಮಾತಾಡ್ತಾ ಇದ್ದೆ?
ಸರ್ ಯಾಕೆ ಸರ್ ನಮ್ ಸರ್ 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 ನಮ್ಮ ತಂಗಿ ಸರ್, ನಮ್ಮ ತಂಗಿ ಸರ್ ಅವಳು.
ಆ ತರ ಪ್ರಾಬ್ಲಮ್ ಸಮಸ್ಯೆ ಅಲ್ಲ. ಹಾ, ಇರ್ಲಿ.
ಇರ್ಲಿ ಇರ್ಲಿ.
ಸರ್, ನೀವು ತಗೊಂಡಿವ ಸರ್, ಬುಕ್ ಮಾಡಿ ನಾನು.
ನೀ ಡ್ಯೂಟಿಗೆ ಸ್ವಲ್ಪ ಮರ್ಯಾದೆ ಕೊಡಪ್ಪ. ನೀನು ಒಂದೇ ಡಿಪಾರ್ಟ್ಮೆಂಟ್ ಅಲ್ವಾ?
ಸರ್, ಇವರೆಲ್ಲ ಮಾಡಿ ಸರ್, ಇವರೆಲ್ಲ ಮಾಡ್ತಾರೆ ಸರ್, ಅದೇ ತಪ್ಪು ಸರ್.
ಹಾ, ಅವ್ರ ರೈಟ್ಸ್ ಇದೆ, ಪಬ್ಲಿಕ್ ಅವರು ರೈಟ್ಸ್ ಇದೆ ಅಲ್ವಾ?
ಸರ್, ಬೇಕು ಅಂತ ಸರ್, ಬೇಕು ಅಂತ ಮಾಡಿ ಸರ್ ಅವರು.
ನಿನಗೂ ರೈಟ್ಸ್ ಇದೆ, ನಿನಗೂ ರೈಟ್ಸ್ ಇದೆ ತಾನೇ? ನೀ ಆನ್ ಡ್ಯೂಟಿ ಇಲ್ಲ, ನೀ ಆನ್ ಡ್ಯೂಟಿ ಇಲ್ಲ. ಹಾ, ಡ್ರಿಂಕ್ ಅಂಡ್ ಡ್ರೈವ್, ಡ್ರಿಂಕ್ ಅಲ್ಲಿ ನೀನ್ ಇದು ಮಾಡ್ತಾ ಇದೀಯಾ, ಮತ್ತೆ ಪ್ರಾಬ್ಲಮ್ ಮಾಡ್ತಾ ಇದೀಯಾ ತಾನೇ ಅವ್ರಿಗೆ?
ಒಪ್ಪ ಸರ್ ನಾನು ಸರ್ ಡ್ರಿಂಕ್ ಇದ್ದೀನಿ, ಬಟ್ ರಜೆ ಸರ್, ರಜೆ ಇದೆ ನಾನು. ಸರ್, ನಾನು ರಜೆ ಇದೆ ಸರ್, ನಾನು ರಜೆ ಸರ್, ನಾನು ರಜೆ ಸರ್, ರಜೆ ಇದೆ, ರಜೆ ಇದೆ ಸರ್, ರಜೆ ಸರ್.
ನನ್ ಜೊತೆ ಟ್ರಾವೆಲಿಂಗ್ ಮಾಡ್ತಾ ಇದಾರೆ ಅವ್ರೆ, ನನ್ ಜೊತೆನೇ ಇದಾರೆ ಅವರು. ರಜೆ ಇದೆಯಾ? ರಜೆ ಇದೆ, ಸಸ್ಪೆಂಡ್ ಇದೆಯಾ?
ಸರ್ ರಜೆ ಸರ್, ನಂದು 3 ರಜೆ ಸರ್.
ಯಾವ ಸ್ಟೇಷನ್?
ಸರ್, KB Mysuru sir, ರಜೆ ಸರ್ ನಂದು.
ಏನ್ ಬ್ಯಾಚ್ ನಂಬರ್?
39 ಬ್ಯಾಚ್ ಸರ್ ಅದು.
39 ಬ್ಯಾಚ್.
ಸರ್ ರಜೆ ಸರ್, ರಜೆ ಸರ್, ಫುಲ್ ರಜೆ ಇದೆ. 3 ಸರ್, 3 ರಜೆ ಸರ್.
ಬ್ಯಾಚ್ ನಂಬರ್ ಹೇಳು, ಬ್ಯಾಚ್ ನಂಬರ್.
36 sir, KB Mysuru.
ಯಾವ ಸ್ಟೇಷನ್? KB ಮೈಸೂರಾ?
ಹಾಂ ಸರ್. ಸರ್ ಸರ್ ಬೌಸ್ ಸರ್, ನನ್ನ ಸರ್ ಫೋನ್ ತೊಗೊಂಡು ಸರ್ ಅವರು.
ನಿನ್ನ ಇನ್ಸಲ್ ಹೇಳು, ID card ಕೊಡು, ID ಕೊಡು, ಕೊಡು ID ಕೊಡು, ನಿಂದ ID ಕೊಡು.
ಫೋನ್ ಕೊಡಿ ನಂದು, ಫೋನ್ ಕೊಡಿ ನಂದು.
ಬಿಸಿಲಿದೆ ಅಲ್ಲ,
ಅವ್ರು ಫೋನ್ ಇಲ್ಲ ನಾನು.
ಯಾವ ಸ್ಟೇಷನ್ ಇದೆ?
ತೊಗೊಳ್ಳಿ ನೀವು. ನೀವು ಏನು ಗೊತ್ತಾ, ಎಲ್ಲರಿಗೂ ಗೊತ್ತಾಗಬೇಕು, ಎಲ್ಲರಿಗೂ ಗೊತ್ತಾಗಬೇಕು, ನಿಮ್ಮ ಕಡು ಎಲ್ಲ ಗೊತ್ತಾಗಬೇಕಂತ ಸರ್.
ಅದು ಕೊಡು. ಏ ಕೊಡಪ್ಪ, ಅದು ಕೊಡು. ಅದೆಲ್ಲ
ನನ್ನ ಫೋನ್ ಕೊಡಿ. ನನ್ನ ಫೋನಲ್ಲಿ 2000 ರೂಪಾಯಿ ಇದೆ
ನೀನು ಸ್ವಲ್ಪ ಎಕ್ಸ್ಕ್ಯೂಸ್ ಆಗಿ ಮಾತಾಡ್ತೀಯಾ? ಪಬ್ಲಿಕ್ ಇದೀವಿ, ಗೊತ್ತಾಗ್ತಾ ಇದೆಯಾ ತಾನೇ?
ಸರ್. ಸರ್ ಹೇಳ್ತೀನಿ ಸರ್, ಸರ್ 2000 ರೂಪಾಯಿ ಇದೆ ಫೋನಲ್ಲಿ.
ಹಾ ಹಾ
ಅದರಲ್ಲಿ ಸರ್ ನಾನು ಏನಿಲ್ಲ ಸರ್.
ಹಾ ಇದೆ, ಅದು ಸಿಗುತ್ತೆ. ನಿಂಗೆ ಗೊತ್ತಲ್ಲ, ನಿನ್ ಕ್ರೈಮ್ ಅಲ್ಲಿ ಏನ್ ನಿನ್ ಫೋನ್ ಎಲ್ಲಿ ಹೋದ್ರು ಸಿಗುತ್ತೆ, ಗೊತ್ತ ತಾನೇ?
ಹಾಂ ಸರ್, ಬಟ್ ಅವ್ರು ತೊಗೊಂತಾರೆ, ಅವ್ರು ಇವ್ರು ತೊಗೊಂತಾರೆ
ಯಾರು? ಹಾ, ಇಶ್ಯೂ ಆಗಿದೆ ತಾನೇ ಪಬ್ಲಿಕ್. ಟೈಮ್ ಎಷ್ಟು ಇವಾಗ?
ಸರ್. ಬೇಕು ಅಂತ ಮಾಡಿ ಸರ್ ನನಗೆ, ಸರ್ ಬೇಕು ಅಂತ ಮಾಡಿ ಸರ್ ನನಗೆ.
ಬೇಕಂತ ಮಾಡಿದಾರೆ. ಟೈಮ್ ಎಷ್ಟು ಗಂಟೆ ಈಗ?
ಸರ್ ನಾನು ರಜೆ ಸರ್, ನನ್ನ ರಜೆ ಆಗಿದೆ ಸರ್.
ಎಷ್ಟೊತ್ತಾಯ್ತು ಇವಾಗ? ಹಾ, ರಜೆ ಆಗಿದೆ.
ಬೇಕು ಅಂತ ನನಗೆ ಇವರು ಅರೆಸ್ಟ್ ಮಾಡ್ತಾರೆ, ಏನು ಮಾಡಿ ಸರ್ ನಾನು?
ಇವ್ರು ಆನ್ ಡ್ಯೂಟಿ ಅಲ್ಲ, ಆನ್ ಡ್ಯೂಟಿ ಇದ್ದಾರೆ. ಅರ್ಥ ಆಗ್ತಾ ಇದೆ ನಿನ್ಗೆ? ನೀನು ಅವ್ರಿಗೆ ಸಪೋಸ್ ಈಗ ನೀನ್ ಆನ್ ಡ್ಯೂಟಿ ಇದೆಯಾ?
ಸರ್ ಬೇಕು ಅಂತ ಯಾರು ಮಾಡ್ತಾರೆ
ಹಾ, ಯಾರಾದ್ರೂ ನಿನ್ ಮೇಲೆ ಕೈ ಮಾಡಿದ್ರೆ ಏನಂತ?
ಸರ್? ಸರ್ ಅಟ್ಯಾಕ್ ಮಾಡ್ತೀನಿ ನಾನು, ಅಟ್ಯಾಕ್ ಮಾಡ್ತೀನಿ ಸರ್, ಅಟ್ಯಾಕ್ ಮಾಡ್ತೀನಿ ನಾನು
ಹಾ, ಅಟ್ಯಾಕ್ ನೀನು ಒಬ್ಬನೇ ಮಾಡ್ತೀಯ, ಒಬ್ಬನೇ ಮಾಡ್ತೀಯ?
ಸರ್.
ಈಗ ಮಾಡಿದ್ಯಾ ನೀನ್ ಅವ್ರಿಗೆ? ಅದ್ ಮಾಡ್ಬಾರ್ದು ತಾನೇ?
ಸರ್ ನನಗೆ ಅವರು ಸರ್ ಬೇಕು ಅಂತ ಮಾಡಿ ಸರ್.
ರೂಲ್ಸ್ ಇದೆ ತಾನೇ?
ನನ್ನ ಸರ್, ಸರ್ ನನಗೆ ಗೊತ್ತಾ ಸರ್, ಬೇಕು ಅಂತ ಮಾಡ ಸರ್ ಅವರೆಲ್ಲ ಎಲ್ಲ ಎಲ್ಲ ಪ್ಲ್ಯಾನ್ ಸರ್ ಇದು
ರೂಲ್ಸ್ ಇದೆ ತಾನೇ? ಹಾ, ಅಲ್ಲಲ್ಲ, ರೂಲ್ಸ್ ಇದೆ ಅಲ್ಲ ತಾನೇ? ಹಾ, ನಿನ್ ಟ್ರೈನಿಂಗ್ ಅಲ್ಲಿ ನೀನು 9 ತಿಂಗಳು ಟ್ರೈನಿಂಗ್ ಅಲ್ಲಿ ನಿನ್ಗೆ ಸೀನಿಯರ್ ಆಫೀಸರ್ ಮೇಲೆ ಕೈ ಮಾಡ್ಬೇಕಂತ ರೂಲ್ಸ್ ಇದೆಯಾ?
उनको भी अच्छा होगा ये ऐसे का
ಹಾ,
ಸರ್. ಹೇಗೆ ಗೊತ್ತಾ, ನಾನು ಸಬ್ ಆಲ್ರೆಡಿ ಸರ್ ಸರ್ ನಾನು
जाना का
ಯಾವುದು
ಸಬ್ ಆಲ್ರೆಡಿ ಸರ್ ನಾನು ಸರ್ 3 ಸರ್ 4 ವರ್ಷ ಸರ್ ನಾನು.
RDನಾ? ಆಲ್ರೆಡಿ ಸರ್ವಿಸ್ ಬರ್ಕೊಂಡು ಹಾ,
ಸರ್ ಬೇಕು ಅಂತ ಮಾಡ ಸರ್ ನನಗೆ, ಬೇಕು ಅಂತ ಮಾಡಿ ಏನು ಮಾಡಿ ಸರ್?
ಬೇಕಂತ ಅವ್ರು ಅಲ್ರಿ, ಪಬ್ಲಿಕ್ ಕ್ರೌಡ್ ಆಗ್ತಾ ಇದ್ರೆ ಅವ್ರಿಗೆ ಅವ್ರ ರೈಟ್ಸ್ ಇದೆ,
ಹೆಂಗಿರ್ಬೇಕು ನೀವು?
ಸರ್ ಪಬ್ಲಿಕ್ ರೋಡ್ ಏನಿದೆ ಸರ್, ಸರ್ ಬೇಕು ಅಂತ ಮಾಡಿ ಸರ್ ಸರ್.
ಮಾಡ್ಬೋದು ಅವರು. ಹಾ, ಆಯ್ತಲ್ಲ, ಈಗ ಎಲ್ಲಾರು ರೈಟ್ ಇದಾರೆ.
ಬಸವರಾಜ್, ಈಗ ನಿಮ್ಗೆ ಏನಾಗ್ಬೇಕು?
ಸರ್ ಈಗ ಸರ್ ನನಗೆ ನಮ್ಮ ತಂಗಿಗೆ ಸರ್, ನನಗೆ ನಮ್ಮ ತಂಗಿ ಸರ್ ಅವಳಿಗೆ ಮೋಸ ಮಾಡಿ ಸರ್.
ಈಗ ಇಲ್ಲಿ ಕೇಳಿ ಕೇಳಿ. ಆಯ್ತು, ನೆಕ್ಸ್ಟ್ ನಿನ್ನಿಂದ 108 ಜನ ತೊಂದರೆ ಆಗ್ತದೆ, ಹೌದಾ?
ಸರ್ ಆಗಲಿ ಬೆಳಗಲ್ಲ ಸರ್. ನನ್ನ ಸರ್ ನಾನು PS ಆದರೆ ನನ್ನ ತಂಗಿಗೆ,
ಆಗ್ಲಿ ಅಂದ್ರೆ PSI ಅಂದ್ರೆ ನೀನ್ ಇದ್ರಾಗ ಇಟ್ಕೊ, ನೀನ್ KP ಆದಾಗ.
RPF होता इतना नहीं सुनता, मारता वो दबा के।
ಸರ್ ನನ್ನ ತಂಗಿಗೆ ಹೆಲ್ಪ್ ಏನು ಮಾಡಿ
RPF नहीं
RPF को मारता
ಸರ್?
ಆಯ್ತು, ಮಾಡ್ತಾರೆ ಇರೋ. ನೀನ್ ಸುಮ್ನೆ ಸುಮ್ನೆ ಯಾಕೆ ನ್ಯೂಸೆನ್ಸ್
नहीं सुनता इतना।
इधर आने का बोलते हैं ना ऐसे।
ಮಾಡತ್ತೆ? ಒಂದ್ 10 ನಿಮಿಷ ಕೂತ್ಕೋ, ಎಲ್ಲ ಕಡೆ ಹೆಲ್ಪ್ ಮಾಡ್ತಾರ.
ಸರ್ ನಾನು ಮಾಡ್ತೀನಿ ಸರ್, ಇಲ್ಲ ಸರ್. ಇವ್ರು ಬೇಕು ಅಂತ ಸರ್, ನಾವು ಹೊಡೆದ್ರೆ
RPF है ना गुजर वगैरह,
हाँ।
ಮಾಡೋದು ಸರ್.
वो इतना नहीं सुनता, वो तो मारता दबा के सारा।
ಹೊಡೆದ್ರೆ ನೀವು.
ಏ, ಅದ್ ವಿಡಿಯೋ ಅವರೆಲ್ಲ ಕ್ಲಿಯರ್
ಹೊಡೆದಿದ್ದಾರಾ?
नहीं नहीं नहीं
ಮಾಡ್ಕೊಡಲ್ಲ.
ಹೊಡೆದಿದ್ದಾರಾ?
सुनता वो तो डायरेक्ट ही मारता।
ಇಶ್ಯೂ ಆಗಿದೆಯಾ? ಹಾ, ಸ್ವಲ್ಪ ವೇಟ್ ಮಾಡು, ವೇಟ್ ಮಾಡು.
ವೇಟ್ ಮಾಡು.
ಇದು ಮಾನವೀಯ ಸಂದೇಶದ ಜನವಾಹಿನಿ.